ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೊರೋನಾ ಮಹಾಮಾರಿ ಹೋಯಿತು ಅಂತ ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿದ್ರು. ಆದ್ರೀಗ ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಕೋವಿಡ್ ಭೂತ. 9 ತಿಂಗಳ ಮಗುವಿಗೂ ಕೊರೋನಾ ಸೋಂಕು ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ನಿಧಾನವಾಗಿ ಹೆಚ್ಚಾಗ್ತಾ ಇದೆ ವೈರಸ್ನ ಉಪಟಳ. 9 ತಿಂಗಳ ಮಗುವಿನಲ್ಲಿ ಕೊರೋನಾ ಸೋಂಕು ಪತ್ತೆಯಾಗಿದೆ. ನಿಧಾನವಾಗಿ ಬೆಂಗಳೂರಿನಲ್ಲಿ ಈಗ ಕೊರೋನಾ ಸೋಂಕಿನ ಕೇಸಸ್ಗಳು ಹೆಚ್ಚಾಗ್ತಿವೆ. ಮತ್ತೆ ಕೋವಿಡ್ ವೈರಸ್ ಆರ್ಭಟಿಸುವಂತಹ ಆತಂಕ ಎದುರಾಗಿದೆ. ಹೊಸಕೋಟೆಯ 9 ತಿಂಗಳ ಮಗುವಿಗೆ ಕೋವಿಡ್ ಪಾಸಿಟಿವ್ ದೃಢಪಟ್ಟಿದೆ. ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಈಗ ಮಗುವಿಗೆ ಚಿಕಿತ್ಸೆ ಮುಂದುವರಿತಾ ಇದೆ. ಮೇ ತಿಂಗಳಲ್ಲಿ 33 ಕೋವಿಡ್ ಪ್ರಕರಣಗಳು ಪತ್ತೆಯಾಗಿವೆ. ಹೀಗಾಗಿ ರಾಜ್ಯದ ಜನರು ಎಷ್ಟೇ ಎಚ್ಚೆತ್ಕೊಂಡ್ರೂ ಕೂಡ ಸಾಲದು. ರಾಜ್ಯದಲ್ಲಿ 16 ಕೋವಿಡ್ ಪ್ರಕರಣಗಳು ಸದ್ಯ ಸಕ್ರಿಯವಾಗಿದ್ದಾವೆ. ಹಾಗಾಗಿ ಎಷ್ಟೇ ಕ್ಲೀನ್ ಆಗಿದ್ರೂ ಕೂಡ ಸಾಲದು. ಈಗ ಬೇರೆ ವಿಪರೀತವಾಗಿ ಮಳೆ ಬರ್ತಾ ಇದೆ. ಇದರಿಂದಾಗಿ ಬೇರೆ ಬೇರೆ ರೀತಿಯ ಸೋಂಕುಗಳು ಕೂಡ ಕಾಣಿಸ್ಕೊಳ್ತಾ ಇವೆ. ಸಾಂಕ್ರಾಮಿಕ ರೋಗಗಳು ಕೂಡ ಪತ್ತೆ ಆಗ್ತಾ ಇವೆ. ಅದರ ಬೆನ್ನಲ್ಲೇ ಈಗ ಹೋದ್ಯಾ ಅಂತ ಅಂದ್ರೆ ಮತ್ತೆ ಬಂದೆ ಅಂತೇಳಿ ಈ ಒಂದು ಕೊರೋನಾ ಮಹಾಮಾರಿ ಒಕ್ಕರ್ಸ್ಕೊಳ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಇದೆ ಅಂತ ಕೇಳ್ಪಟ್ಟಿದ್ವಿ. ಆದ್ರೀಗ ನೋಡಿ ರಾಜ್ಯದಲ್ಲೂ ಕೂಡ ಮತ್ತೆ ಈ ಒಂದು ಕೋವಿಡ್ ಉಪಟಳ ಹೆಚ್ಚಾಗ್ತಾ ಇದೆ. ಹಾಗಾಗಿ ಜನರು ಎಚ್ಚೆತ್ಕೊಳ್ಬೇಕಾಗಿದೆ. ಯಾವ ರೀತಿಯಾಗಿ ತಮ್ಮ ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನ ಹೈಜಿನಿಕ್ ಆಗಿ ಇಟ್ಕೊಳ್ತೀರಾ, ತಿನ್ನುವಂಥ ಆಹಾರ ಇರ್ಬೋದು ಅಥವಾ ನಿಮ್ಮ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದಿರ್ಬೋದು, ಇದೆಲ್ಲದ್ರ ಬಗ್ಗೆ ಮತ್ತೆ ಗಮನವನ್ನು ಹರಿಸಬೇಕಿದೆ. ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ದೇಶಗಳಿಂದ ಬರುವಂಥ ಪ್ರಯಾಣಿಕರು ಅಥವಾ ಪ್ರವಾಸಿಗರ ಮೇಲೆ ಕೂಡ ಈಗ ಆರೋಗ್ಯ ಇಲಾಖೆ ಗಮನ ಹರಿಸ್ತಾ ಇದೆ, ಕಟ್ಟೆಚ್ಚರವನ್ನು ವಹಿಸ್ತಾ ಇದೆ. ಯಾರ್ಯಾರು ಎಲ್ಲೆಲ್ಲಿಂದ ಬರ್ತಾರೋ ಅವ್ರನ್ನ ಪರೀಕ್ಷೆ ಮಾಡಿ ಬಿಟ್ಕೊಳ್ಬೇಕಿದೆ. ಕಾರಣ ಯಾವ್ಯಾವುದೋ ದೇಶಕ್ಕೆ ಹೋಗಿ ಬರ್ತಾರೆ, ಅಲ್ಲಿರುವಂಥ ಸೋಂಕನ್ನು ಹಚ್ಕೊಂಡು ಬರ್ತಾರೆ, ಬಟ್ ಅವರಿಗೂ ಕೂಡ ಅದು ಗೊತ್ತಿರೋದಿಲ್ಲ. ಆರೋಗ್ಯ ತಪಾಸಣೆ ಮಾಡಿದಾಗಲೇ ಗೊತ್ತಾಗೋದು ಇಂಥ ಸೋಂಕು ಇವರಲ್ಲಿ ಇದೆ ಅಂತ ಪತ್ತೆಯಾಗೋದು. ಹಾಗಾಗಿ ಆರೋಗ್ಯ ಇಲಾಖೆ ಈಗ ಮತ್ತಷ್ಟು ಎಚ್ಚರಿಕೆಯನ್ನು ವಹಿಸ್ತಾ ಇದೆ. ಸದ್ಯ ಈಗ 33 ಕೋವಿಡ್ ಪ್ರಕರಣಗಳು ಪತ್ತೆಯಾಗಿವೆ. 9 ತಿಂಗಳ ಮಗುವಿನಲ್ಲೂ ಕೂಡ ಕೋವಿಡ್ ಸೋಂಕು ಇದೆ ಅನ್ನೋದು ಪತ್ತೆಯಾಗಿದೆ. ಆ ಮಗು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದೆ. ಸಕ್ರಿಯ ಪ್ರಕರಣಗಳು ಕೂಡ ಇದ್ದಾವೆ. ಹಾಗಾಗಿ ಎಷ್ಟೇ ಜಾಗರೂಕತೆ ವಹಿಸಿದ್ರೂ ಕೂಡ ಸಾಲದು. ಕೊರೋನಾ ಅಂತ ಬರಲಿ ಅಥವಾ ಬೇರೆ ಯಾವುದೇ ಕಾಯಿಲೆ ಬಂದರೂ ಕೂಡ ಭಯ ಪಡೋದಲ್ಲ, ಹೆದರ್ಕೊಳ್ಳೋದಲ್ಲ, ಅದ್ರ ಬದಲಿಗೆ ಜನ ಜಾಗೃತಿಯನ್ನ ವಹಿಸ್ಬೇಕಾಗುತ್ತೆ. ಯಾವ ರೀತಿಯಾಗಿ ವೈರಸ್ ಹರಡದೇ ಇರೋ ರೀತಿಯಾಗಿ, ನಮಗೆ ಆ ವೈರಸ್ನಿಂದ ಸಂಕಷ್ಟ ಎದುರಾಗದೇ ಇರೋ ರೀತಿಯಾಗಿ, ವೈರಸ್ ನಮಗೆ ಅಟ್ಯಾಕ್ ಆಗದೇ ಇರೋ ರೀತಿಯಾಗಿ ಏನು ಜಾಗರೂಕತೆ ವಹಿಸಬೇಕು ಅದು ಜನರಿಗೆ ಗೊತ್ತಿರಬೇಕಾಗತ್ತೆ. ಆದಷ್ಟು ಕ್ಲೀನ್ ಆಗಿರ್ಬೇಕಾಗುತ್ತೆ. ಯಾರ ಮನೆಗೆ ಹೋದ್ರೂ ಕೂಡ ಆ ಸಂದರ್ಭದಲ್ಲಿ ಯಾರೋ ಕೊರೋನಾ ಸೋಂಕು ತಗುಲಿರೋವಂಥವ್ರು ಇದ್ದಾರೆ ಅಂತ ಅಂದರೆ ಅವರಿಂದ ಅಂತರ ಕಾಪಾಡ್ಕೊಳ್ಬೇಕಾಗತ್ತೆ, ಅಥವಾ ಕೊರೋನಾ ಸೋಂಕು ಇದೆ ಅಂತ ಅಂದರೆ ಅವ್ರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ಬೇಕಾಗತ್ತೆ, ಅವರೇ ಹೋಮ್ ಕ್ವಾರಂಟೈನ್ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಬದಲಿಗೆ ಕೊರೋನಾ ಇದ್ದರೂ ಕೂಡ ಇದ್ದ ಬದ್ದವ್ರನ್ನ ಮುಟ್ಟೋದಾಗ್ಲಿ, ಆ ಕೊರೋನಾ ಸ್ಪ್ರೆಡ್ ಆಗೋ ರೀತಿಯಾಗಿ ಮಾಡೋದಾಗ್ಲಿ, ಅಂತಹ ಆತಂಕಕಾರಿ ಬೆಳವಣಿಗೆಗಳಿಗೆ ಕಾರಣ ಆಗದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗತ್ತೆ.